ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ದೃಷ್ಟಿ ಪರವಾಗಿ ಬ್ಯಾಟಿಂಗ್ ಮಾಡಿದ ದತ್ತನನ್ನ ನೋಡಿ ಫುಲ್ ಶಾಕ್ ಆದ ಶುರು. ಓ ಮೈ ಗಾಡ್, ದತ್ತ ಈ ರೀತಿ ಕೂಡ ಅಕ್ಕಂಗೆ ಟಕ್ಕರ್ ಕೊಡ್ತಾರೆ ಅಂತ ಯಾರೂ ಕೂಡ ಅನ್ಕೊಂಡಿರ್ಲಿಲ್ಲ. ಅಷ್ಟು ಮಟ್ಟಿಗೆ ಅಕ್ಕನ ಮೇಲೆ ಸಿಡಿದದ್ದಾನೆ ದತ್ತ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ಕೊಂಡು ಮನೆಯಿಂದ ಹೊರಟೋಗ್ತಕ್ಕಂಥ ಒಂದು ಶಿಕ್ಷೆಯನ್ನ ಪಡ್ಕೊಂಡಿದ್ದಾರೆ ಈ ಕಡೆ ದೃಷ್ಟಿ ಫ್ಯಾಮಿಲಿ. ತಮ್ಮ ತಪ್ಪು ಮಾಡೇ ಇಲ್ಲ, ಅದ್ರ ಬಗ್ಗೆ ವಿಚಾರಣೆ ಕೂಡ ಮಾಡಲಿಲ್ಲ ದೃಷ್ಟಿ. Because ಯಾವಾಗ ಅವಳು ನನ್ನ ತಮ್ಮ ತಪ್ಪು ಮಾಡೋದಿಲ್ಲ, ಆ ರೀತಿ ತಪ್ಪು ಮಾಡಿದ್ರೆ ಖಂಡಿತ ನಾನೇ ಮನೆ ಬಿಟ್ಟು ಹೋಗ್ತೀನಿ ನನ್ನ ಫ್ಯಾಮಿಲಿ ಜೊತೆ ಅಂತ ಶರುಗ್ ಹೇಳಿದ್ಲು. ಅದೇ ಕಾರಣಕ್ಕೆ ಯಾವಾಗ ಶರು ಸಾಕ್ಷಿ ಸಮೇತ ವಿಡಿಯೋನ ತೋರಿಸಿದ್ಲು, ಆ ವಿಡಿಯೋನ ನೋಡಿದ್ದೆ ದೃಷ್ಟಿಗೆ ಶಾಕ್ ಆಗುತ್ತೆ. ಈ ಕಡೆ ಪೊಲೀಸ್ ಅವ್ರನ್ನ ಕರೆಸ್ಬೇಕಾಗತ್ತೆ, ನೀವು ಹೋಗ್ಲಿಲ್ಲ ಅಂದ್ರೆ, ಆಡಿದ ಮಾತನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ಅಂತ ಶರು ಹೇಳಿದಾಗ ಈ ಕಡೆ ದೃಷ್ಟಿಯ ತಂದೆ ಕೈ ಮುಗ್ದು ನನ್ನ ಮಗಳು ಹೇಳಿದಾಗೆ ನಾನು ನನ್ನ ಮಕ್ಕಳು ಜೊತೆ ಇಲ್ಲಿಂದ ಹೊರಟು ಹೋಗ್ತೀವಿ ಅಂತ ಹೇಳ್ತಾರೆ. ಪಾಪ ಈ ಕಡೆ ರಾಜುಗೆ ಏನೇ ಮಾತಾಡೋಕ್ಕೂ ಕೂಡ ಅವಕಾಶ ಸಿಗ್ತಾನೆ ಇಲ್ಲ. ದತ್ತಾಬಾಯ್ ಮನೇಲೇ ಇಲ್ಲ. ದತ್ತಾಬಾಯಿ ಯಾವುದೋ ಒಂದು ಡೀಲ್ ವಿಷಯಕ್ಕೆ ಹೊರಗಡೆ ಹೋಗಿದ್ದಾರೆ. ಆ ಒಂದು ಹೊರಗಡೆ ಹೋಗಿರುವ ಸಮಯದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. Because ಇಲ್ಲಿ ದೃಷ್ಟಿ ಕಂಡ್ರೆ ಆಗ್ತಾ ಇರಲಿಲ್ಲ ಶರುಗೆ. ಯಾವಾಗ ಇಲ್ಲಿ ರಾಜು ದುಡ್ಡು ಎತ್ಕೊಂಡಿರೋ ಒಂದು ವಿಷಯ ಸಿಕ್ತೋ ಆಗ್ಲೇ ಡಿಸೈಡ್ ಮಾಡ್ಕೊಳ್ಳು, ಇದೇನೆಪ್ಪ ಇಟ್ಕೊಂಡು ಇಲ್ಲಿ ದೃಷ್ಟಿನ ಮನೆಯಿಂದ ಓಡಿಸ್ಬೇಕು ಅಂತ. ಅದೇ ಕಾರಣಕ್ಕೆ ಇಲ್ಲಿ ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ, ವಿಡಿಯೋ ಕೂಡ ಮಾಡಿಕೊಂಡು ದೃಷ್ಟಿ ಮನೆ ಬಿಟ್ಟು ಹೋಗೋಕೆ ಕಾರಣವಾಗ್ತಾಳೆ ಶರು. ಆದರೆ ದೃಷ್ಟಿ ತನ್ನ ಕುಟುಂಬದ ಜೊತೆ, ತಮ್ಮ ಮತ್ತೆ ಅಪ್ಪನ ಜೊತೆ ಮನೆ ಬಿಟ್ಟು ಗಂಟು ಮುಟ್ಟೆ ಸಮೇತ ಹೋಗ್ತಿರ್ಬೇಕಿದ್ರೆ ಸೈಲೆಂಟ್ ಎಂಟ್ರಿ ಕೊಡ್ತಾರೆ. ಸೈಲೆಂಟ್ ಎಂಟ್ರಿ ಕೊಟ್ಟಿದ್ದೆ, ಎಲ್ಲಿಗೆ ಹೋಗ್ತಿದ್ರ ನೀವು? ನೀವಿಲ್ಲಿಂದ ಹೋಗ್ಬೇಕು ಅಂದ್ರೆ ಪರ್ಮಿಷನ್ ಸಿಗ್ಲೇಬೇಕಾಗುತ್ತೆ, ಅವರೇ ಹೇಳಿದ ಹೊರತು ಯಾವುದೇ ಕಾರಣಕ್ಕೂ ನೀವೆಲ್ಲಿಂದ ಹೋಗೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾಗೆ ದತ್ತಾಬಾಯ್ ಎಂಟ್ರಿ ಕೊಡ್ತಾರೆ. ದತ್ತಾಬಾಯ್ ಎಂಟ್ರಿ ಹಬ್ಬ ಅಬ್ಬಬ್ಬ ಅಂತದ ಅಂತ ಅಬ್ಬರದ ಸುಂಟರ ಗಾಳಿಯ ಎಂಟ್ರಿಯನ್ನ ಕೊಡ್ತಾರೆ ದತ್ತಾಬಾಯ್. ದತ್ತಾಬಾಯ್ ಬಂದಿದ್ದೆ, ಎಲ್ಗೆ ಹೋಗ್ತಿದ್ಯಾ ದೃಷ್ಟಿ? ನನಗೆ ಹೇಳ್ದೆ ಕೇಳ್ದೆ ಗಂಟು ಮೂಟೆ ಸಮೇತ ಮನೆ ಬಿಟ್ಟು ಹೋಗ್ತಿದ್ಯಾ? ಹೇಗೆ ಮನ್ಸು ಬಂತು ನಿನಗೆ? ಹೇಗೆ ತಿಳಿಸ್ದೆ ಹೋಗ್ತಿದ್ಯಾ? ನೀನು ಮಾಡ್ತಿರೋದು ಸರಿ ಅಂತ ಅನ್ನಿಸ್ತಿದ್ಯಾ? ಯಾಕೆ, ಏನಾಯ್ತು ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಆಗ ಅಲ್ಲಿಗೆ ಶರು ಬರ್ತಾಳೆ. ಶರು ಬಂದಿದ್ದೆ, ನೋಡು ದತ್ತು, ಅವ್ರು ಹೋಗೋದಕ್ಕೆ ಕಾರಣ ಇದೆ. ಇಲ್ಲಿ ರಾಜು ಕಳ್ತನ ಮಾಡಿದಾನೆ. ಕಳ್ತನ ಮಾಡಿರೋರ್ಗೆ ಈ ಒಂದು ಮ್ಯಾನ್ಷನಲ್ಲಿ ಯಾವುದೇ ಕಾರಣಕ್ಕೂ ಇರೋ ಅವಕಾಶ ಇಲ್ಲ. ಯಾರಿಗೆ ಆದರೂ ಇದೇ ಅಲ್ವಾ ಆಗೋದು. ನಿಜ ಹೇಳಬೇಕು ಅಂದರೆ ನನಗೂ ಕೂಡ ಅವನಿಗೆ ಈ ರೀತಿ ಹೇಳಿ ಮರ್ಯಾದೆ ತೆಗೆಯೋದು ಇಷ್ಟ ಇರಲಿಲ್ಲ. ನಾನು ಕೂಡ ಸುಮ್ಮನೆ ಆಗೋಣ ಅಂತಾನೆ ಅಂದ್ಕೊಂಡೆ. ಆದರೆ ಈಗಲೇ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅನ್ನೋ ರೀತಿ ಸಸಿಯಲ್ಲೇ ಚಿವಿಟ್ಬೇಕಲ್ವಾ ಇಂಥ ಕೆಟ್ಟ ಉದ್ದೇಶನ, ಇಲ್ಲ ಅಂದರೆ ಪ್ರೋತ್ಸಾಹ ಕೊಟ್ಟಾಗ ಆಗತ್ತಲ್ಲ. ಅದೇ ಕಾರಣಕ್ಕೆ ನಾನು ಹೇಳಬೇಕಾಯ್ತು. ಹಾಗಾಗಿ ಇವರು ಮನೆ ಬಿಟ್ಟು ಹೋಗ್ತಿದ್ದಾರೆ ಅಂತ ಹೇಳಿ ಕಳ್ಳ ಅಂತ ಹೇಳಿ ಹೇಳ್ತಿದ್ದಾಗ ಈ ಕಡೆ ದತ್ತನ ಕೋಪ ಎಲ್ಲಿರುತ್ತೋ ಮುಷ್ಟಿಲಿ ಕೋಪನ ಕಂಟ್ರೋಲ್ ಮಾಡ್ಕೋತಿದ್ದಾನೆ ದತ್ತು.
ಈ ಕಡೆ ಶರು ಅವ್ರ ಗಂಡ ಕೂಡ ಇದ್ದಾರೆ. ಈ ಕಡೆ ತನ್ನ ಅಕ್ಕನ ಮಾತಿಗೆ ತಿರುಗಿಸಿ ಮಾತಾಡೋಕ್ಕಾಗಲ್ಲ. ನಿಜವಾಗ್ಲೂ ಆ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರೆ ಅವ್ರ ಗ್ರಹಚಾರನೇ ಕೆಟ್ಟಿರ್ತಿತ್ತು ಅಂತ ಹೇಳ್ಬೋದು. ಅಷ್ಟು ಮಟ್ಟಿನ ಕೋಪ ದತ್ತಾಬಾಯಿಗೆ ಬಂದಿರುತ್ತೆ. ಹಾಗಾಗಿ ಇಲ್ಲೇನೂ ಮಾತಾಡೋದು ಬೇಕಾಗಿಲ್ಲ, ಒಳಗಡೆ ಹೋಗಿ ಮಾತಾಡೋಣ ಅಂತ ಹೇಳಿದ್ದೆ. ಈ ಕಡೆ ದೃಷ್ಟಿ ಬಾಗಿಲನ್ನ ಡೋರ್ನ ಓಪನ್ ಮಾಡಿ ಒಳಗಡೆ ನಡಿ ಅಂತ ಹೇಳ್ತಾನೆ ದೃಷ್ಟಿಗೆ ದತ್ತು. ನಂತರ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗ್ತಿದ್ದಾಗೆ ಈ ಕಡೆ ದತ್ತಾಬಾಯಿ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾನೆ. ಈ ಕಡೆ ಅಕ್ಕ ಅಂತೂ ತಾನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಸಮರ್ಥನೆ ಮಾಡ್ಕೋತಿದ್ದಾರೆ. ಈ ಕಡೆ ದತ್ತು ಅಂತೂ ಏನೇ ಹೇಳಿ ರಾಜು ನೀನು ನಿಜವಾಗ್ಲೂ ಕೂಡ ಕದ್ದಿದ್ದು ತಗೊಂಡಿದ್ದು ನಿಜಾನ ಅಂತ ಕೇಳ್ತಿದ್ದಾರೆ. ಇಲ್ಲಿ ಅಕ್ಕ ನೀನೇನಾದ್ರೂ ಅವನ್ನ ಕೇಳಿದ್ಯಾ, ಯಾಕೆ ಏನು ಅನ್ನೋ ವಿಷಯನ ಕೇಳಿದ್ಯಾ ಅಂದಾಗ, ಇಲ್ಲ ದತ್ತು, ವಿಡಿಯೋ ಸಾಕ್ಷಿ ಇದೆ, ಯಾಕೆ ಕೇಳಬೇಕು ನಾವು ಅವನ್ನ? ನಿಜ ಹೇಳ, ಕಳ್ಳರನ್ನ ಕೇಳಿದ್ರೆ ಅವ್ರು ಕಳ್ತನ ಮಾಡಿದ್ದೀನಿ ಅಂತ ಒಪ್ಕೋತಾರ? ಇಲ್ಲ, ಅವ್ನು ಕೇಳಿದ್ರೆ ಇನ್ನೇನೋ ನೆಪ ಕೊಡ್ತಾನೆ, ಅವ್ನು ಮಾಡಿರೋದನ್ನ ಸಮರ್ಥನೆ ಮಾಡ್ಕೋತಾನೆ, ಅದಕ್ಕೋಸ್ಕರ ಅದರಿಂದ ಏನು ಯೂಸ್ ಇಲ್ಲ ದತ್ತು, ನೀನು ಯಾಕೆ ಕೇಳ್ತಾ ಇದ್ಯಾ ಅಂತ ಹೇಳ್ತಿದ್ದಾಗೆ ಈ ಕಡೆ ದತ್ತನ್ ಕೋಪ ನೆತ್ತಿಗೆ ಇರ್ತದೆ. ನೋಡು ವಿಡಿಯೋ ಇದೆ, ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ ಅವ್ನು ಕದ್ದಿರುವುದನ್ನ ಅಂತ ವಿಡಿಯೋ ತೋರಿಸ್ತಾಳೆ. ಆದ್ರೆ ದತ್ತಾಬಾಯಿ ಮಾತ್ರ ವಿಡಿಯೋ ನೋಡೋದೇ ಇಲ್ಲ. ಒಂದೇ ಕೈಯಲ್ಲಿ ಅಕ್ಕನ ಮಾತನ್ನ ಅಲ್ಲೇ ಕಟ್ ಮಾಡಿಬಿಡ್ತಾನೆ. ಅದನ್ನ ನೋಡಿದ್ದೆ ಇಲ್ಲಿ ದತ್ತಾಬಾಯಿ ಭಾವ ಅಂದ್ರೆ ಶರು ಅವ್ರ ಗಂಡ ಅವ್ರಿಗೆ ಸೂಪರ್ ದತ್ತು, ನೀನು ಫಸ್ಟ್ ಟೈಮ್ ನಿನ್ನ ಅಕ್ಕನ ಮಾತನ್ನ ಅಲ್ಲೇ ಅರ್ಧಕ್ಕೆ ಕಟ್ ಮಾಡಿರೋದು ಅಂತ ಹೆಮ್ಮೆ ಪಡ್ತಿದ್ದಾರೆ. ಈ ಕಡೆ ಶರುಗೆ ಹಮ್ಮ ಅವಮಾನ ಆಗ್ತದೆ. ನಂತರ ದೃಷ್ಟಿ ಮತ್ತೆ ದೃಷ್ಟಿ ಅಪ್ಪನ ಹತ್ರ ಬರ್ತಾರೆ. ಇಬ್ರು ಕೂಡ ರಾಜುನ ಯಾಕೆ ದುಡ್ಡು ಎತ್ಕೊಂಡೆ ಅಂತ ನೀವೇನಾದ್ರೂ ಕೇಳಿದ್ರ ಅಂತ ಕೇಳ್ತಾ ಇದ್ರೆ ಇಲ್ಲ ಅಂತ ಹೇಳ್ತಾರೆ. ನೋಡು ರಾಜು, ನೀನ್ ದುಡ್ಡು ಎತ್ಕೊಂಡಿದ್ ನಿಜಾನ ಅಂದಾಗ ಹೌದು ದತ್ತಾಬಾಯ್, ನಾನು ಎತ್ಕೊಂಡಿದ್ದು ನಿಜ ಅಂತಾರೆ. ಯಾಕೆ ಎತ್ಕೊಂಡೆ, ಏನಾಯ್ತು ಅಂತ ಕೇಳಿದಾಗ ಆ ಕಡೆ ಆ ಮಗು, ಅದು ನಾನು ಮ್ಯಾನ್ಷನ್ ಹತ್ರ ದೊಡ್ಡ ಮನೆ ಬಂಗ್ಲೆ ಹತ್ರ ಆಟ ಆಡ್ತಿದ್ದೆ ಗೇಟ್ ಹತ್ರ, ಆಗ ಒಂದು ತಾತ ಬಿದ್ದೋಗ್ಬಿಟ್ರು ಕೆಲಸ ಮಾಡೋರು, ಹೋದೆ ಆಗ ಎಲ್ಲರೂ ಕೂಡ ಬಂದರು, ಬೆಳಿಗ್ಗೆಯಿಂದ ಎದೆನೋವು ಅಂತಿದ್ರು, ಅಯ್ಯೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗೋಕ್ಕೂ ಕಾಸಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದಾಗ ನಾನು ಹೋಗಿ ಸಾವ್ಕಾರ ಹತ್ರ ಇಸ್ಕೊಂಡು ಬರ್ತೀನಿ ಅಂತ ಹೇಳಿ ನೀವು ಅರೇಂಜ್ ಮಾಡ್ಕೊಳ್ಳಿ ಅಂತ ಒಳಗಡೆ ಬಂದೆ. ಒಳಗಡೆ ಬಂದರೆ ಚಿಕ್ಕಮ್ಮವರು ಇರಲಿಲ್ಲ, ನೀವು ಇರಲಿಲ್ಲ, ಏನು ಮಾಡಲಿ ಅಂತ ಅಂದ್ಕೊಂಡೆ. ಆದರೆ ನಂತರ ಅಯ್ಯೋ ಅಕ್ಕನ ಹತ್ರ ದುಡ್ಡು ಕೇಳಿದ್ರೆ ಸರಿ ಹೋಗುತ್ತೆ, ಆದರೆ ಅಕ್ಕನ ಹತ್ರ ಅಷ್ಟು ದುಡ್ಡು ಇರಲ್ವಲ್ಲ ಅಂತ ಯೋಚನೆ ಮಾಡ್ದೆ. ಏನು ಮಾಡಲಿ ಅಂತ ಅನ್ಕೋತಿರ್ಬೇಕಿದ್ರೇ ಟೇಬಲ್ ಮೇಲೆ ದುಡ್ಡಿತ್ತು. ಆ ದುಡ್ಡನ್ನು ಎತ್ಕೋಬೇಕಾದ್ರೆ ನನ್ಗೆ ಅನ್ನಿಸ್ತು ತಪ್ಪಲ್ವಾ ಈ ರೀತಿ ಹೇಳದೆ ಕೇಳದೆ ಎತ್ಕೊಳ್ಳೋದು ಅಂತ. ಆದರೆ ಅಲ್ಲಿ ಒಂದು ಜೀವ ಉಳಿಸ್ಬೇಕಾಗಿತ್ತು, ಅದೇ ಕಾರಣಕ್ಕೆ ದತ್ತಾಬಾಯಿಗೆ ಆನಂತರ ಹೇಳ್ಕೊಂಡ್ರಾಯ್ತು ಅಂತ ಅನ್ಕೊಂಡಿದ್ದೆ, ದುಡ್ಡು ಎತ್ಕೊಂಡು ಹೋದೆ ಅಂತ ಹೇಳ್ತಿದ್ದಾಗ ಈ ಕಡೆ ದತ್ತಾಬಾಯಿ ನೋಡಿದ್ರ ಅವ್ನ ಸ್ಟೋರಿ ಏನು ಅಂತ ಗೊತ್ತಾಯ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಶರು ನಂಬೋಕೆ ರೆಡಿ ಇಲ್ಲ. ನಿಜ ಹೇಳಾಕ ಇದೆ, ಇದೇ ನಿಜ. ನಿಜ ಹೇಳಬೇಕು ಅಂದ್ರೆ ಆ ಶಂಕರಪ್ಪವ್ರು ಕೂಡ ಹಾಸ್ಪಿಟಲ್ ಸೇರ್ಕೊಂಡಿದ್ದಾರೆ. ಈ ವಿಷಯ ನನಗೆ ಮೊದಲೇ ಗೊತ್ತಿತ್ತು. ಆದರೆ ಸತ್ಯ ಅನ್ನೋದನ್ನ ಅವನು ಬಂದು ಅವನ ಬಾಯಿಂದಾನೇ ಹೇಳಬೇಕು, ನೀವೆಲ್ಲ ಕೇಳಬೇಕು ಅಂತಾನೆ ನಾನು ಅವನನ್ನ ಕೇಳಿದ್ದು. ಅದಕ್ಕೆ ಅಲ್ವಾ ಏನೇ ತೀರ್ಮಾನ ಮಾಡಬೇಕಾದ್ರೂ ಹೇಳಿ ಕೇಳಿ ನಾಲ್ಕಾರು ರೀತಿ ಯೋಚನೆ ಮಾಡಬೇಕಾಗತ್ತೆ. ಒಂದು ಕೋರ್ಟಲ್ಲಿ ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಕಾರಣ ಏನು ಅಂತ ಕೇಳ್ತಾರೆ. ಆದರೆ ಈ ಮಗುನ ಕೇಳಲಿಲ್ವಲ್ಲ. ನಿಜ ಹೇಳಬೇಕು ಅಂದರೆ ನಮ್ಮಿಂದ ಅವನಿಗೆ ತುಂಬಾ ನೋವಾಗಿದೆ, ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿ ಈ ಕಡೆ ಸಾರಿ ಕೇಳ್ತಾರೆ. ಜೊತೆಗೆ ಎಂಥ ಒಳ್ಳೆ ಕೆಲಸ ಮಾಡಿದ್ಯಾ ಗೊತ್ತಾ ಅಂತ ಹೇಳ್ತಿದ್ದಾರೆ ದತ್ತಾಬಾಯಿ. ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ ದತ್ತಾಬಾಯಿ, ನಿಮ್ಗೆ ಹೇಳಬೇಕು ಅಂತಾನೆ ಅನ್ಕೊಂಡೆ ಅಂತ ಹೇಳ್ತಿದ್ರೆ ಖಂಡಿತ ನಾನು ನಿನ್ನ ಮಾತನ್ನ ನಂಬ್ತೀನಿ ಅಂತಾರೆ. ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡಿ ಚಪ್ಪಾಳೆ ಹೊಡಿತಾರೆ. ಈಗೇನು ಹೇಳ್ತೀಯ ಅಕ್ಕ ಅಂತ ಹೇಳ್ತಿದ್ದೆ. ಈ ಕಡೆ ಸುಮ್ಮನೆ ನಗ್ತಿದ್ದಾಳೆ, ಮನಸ್ಸಲ್ಲಿ ಕೆಂಡದಂಥ ಕೋಪ ಇದೆ. ತದನಂತರ ನೋಡು ದೃಷ್ಟಿ, ನಾನು ಸುಮ್ಮನೆ ಮಾತ್ಗೆಲ್ಲ ನೀನು ನನ್ನ ಮನೆಯವರು ಅಂತ ಹೇಳಿದ್ದಲ್ಲ. ಈ ದತ್ತಾಬಾಯಿ ಮಾತಿನಂತೆ ನಡ್ಕೋತಾನೆ, ನಡ್ಕೊಂಡಂಗೆ ಮಾತಾಡ್ತಾನೆ, ಅರ್ಥ ಮಾಡ್ಕೊ. ಇನ್ನು ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೋಗೋ ಆಲೋಚನೆ ಮಾಡಿಕೊಡ್ದು. ನೀವು ನನ್ನ ಮನೆಯವರೇ. ಒಂದು ವಿಷಯ ತಿಳ್ಕೊ, ನನ್ನ ಬದುಕಲ್ಲಿ ಯಾರೂ ನನಗೆ ಗೆಳತಿಯರಿಲ್ಲ. ಆದರೆ ನಾನು ನಿನ್ನನ್ನು ನನ್ನ ನಿಜವಾದ ಪ್ರಾಣ ಸ್ನೇಹಿತೆ, ಗೆಳತಿ ಅಂತ ಅಂದ್ಕೊಂಡಿದ್ದೀನಿ. ನೀನು ನನ್ನ ಗೆಳತಿ ಅಂತ ಹೇಳಿ ಅಟ್ಟದ ಮೇಲೆ ಕೂರಿಸ್ತಿದ್ದಾಗೆ ಈ ಕಡೆ ಶರು ಕೆಂಡಾಮಂಡಲ ಆಗ್ತಿದ್ದಾಳೆ. ಏನಿದು ಇಷ್ಟು ಮಟ್ಟಿಗೆ ಅಂತ ಹೇಳಿ. ತದನಂತರ ಈ ಕಡೆ ದತ್ತಾಬಾಯಿಗೆ ದೃಷ್ಟಿ ಅಪ್ಪ ತನ್ನ ಮಕ್ಕಳ ಜೊತೆ ನಿಂತು ಕೈ ಮುಗಿತಾರೆ, ಹ್ಯಾಟ್ಸ್ ಆಫ್ ಕೊಡ್ತಾರೆ, ಹ್ಯಾಟ್ಸ್ ಆಫ್ ಹೇಳ್ತಾರೆ. ನಂತರ ದತ್ತಾಬಾಯಿ ಅಂದರೆ ಸತ್ಯ, ಸತ್ಯ ಅಂದರೆ ದತ್ತಾಬಾಯಿ ಅಂತ ಸೈಲೆಂಟ್ ಕೂಡ ಜೈಕಾರ ಹಾಕ್ತಾರೆ. ಶರು ಗಂಡವ್ರಿಗಂತೂ ಫುಲ್ ಖುಷಿ, ತನ್ನ ಹೆಂಡತಿಗೆ ಫಸ್ಟ್ ಟೈಮ್ ಸೋಲಾಯಿತು, ತನ್ನ ತಮ್ಮ ವಿರುದ್ಧ ಈ ಕಡೆ ಅಮ್ ತಮ್ಮ ಅಕ್ಕನ ವಿರುದ್ಧ ತಿರುಗಿ ಬಿದ್ದ ಅಂತ. ನಂತರ ನಂತರ ಈ ಕಡೆ ದತ್ತಾಬಾಯಿ ಹೋಗ್ತಿದ್ದಾಗೆ ಈ ಕಡೆ ಶರು ಆಚೆಗೆ ಹೋಗಿದ್ದೆ. ನಿಜವಾಗ್ಲೂ ದತ್ತು, ನಾನು ನಿಜವಾಗ್ಲೂ ದೃಷ್ಟಿನ ನೀನು ಆ ಎತ್ತರಕ್ಕೆ ಇಟ್ಟಿದ್ಯಾ ಅಂತ ಅನ್ಕೊಂಡಿರ್ಲಿಲ್ಲ. ಕೇರ್ಲೆಸ್ ಮಾಡಿಬಿಟ್ಟಿದ್ದೆ. ಅವಳ ಮುಂದೆ ನನಗೆ ಎಷ್ಟೆಲ್ಲ ಮಾತಾಡ್ದೆ, ನನ್ನನ್ನೇ ಅವಾಯ್ಡ್ ಮಾಡಿದೆ, ನನ್ನನ್ನೇ ತಾತ್ಸಾರ ಮಾಡಿದೆ. ಇಲ್ಲ, ಇದೇ ರೀತಿ ಆದರೆ ತೊಂದರೆ ಆಗ್ಬಿಡತ್ತೆ. ನಿಜವಾಗ್ಲೂ ನಾನು ಆ ದೃಷ್ಟಿನ ಈ ಮನೆ ಬಿಟ್ಟು ಕಳಿಸೇ ಕಳಿಸ್ತೀನಿ, ನೀನೇ ಅವಳನ್ನ ಈ ಮನೆ ಬಿಟ್ಟು ಓಡಿಸ್ಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಸಿಡಿದೇಳ್ತಿದ್ದಾಳೆ ಶರು. ಹಾಗಾಗಿ ಇಲ್ಲಿ ದೃಷ್ಟಿಯ ಮೇಲೆ
ಶರು ಕೆಂಡ ಕಾರ್ತಿದ್ದಾಳೆ. ಜೊತೆಗೆ ಈ ಕಡೆ ಇಂಪನ ಹತ್ರ ಬಂದಿದ್ರೆ ನೀನು ಏನು ಮಾಡ್ತಿದ್ಯಾ, ಸುಮ್ಮನೆ ಕೂತಿದ್ಯಾ ಅಂದಾಗ ನಾನು ಕೂಡ ನೀವು ಹೇಳ್ದಾಗೆ ಮಾಡ್ತಿದ್ದೀನಲ್ಲ, ನನ್ನ ಪ್ರಯತ್ನ ಏನೇ ಮಾಡ್ತಿದ್ರು ಅವ್ರು ಬೀಳ್ತಿಲ್ಲ, ಅದಕ್ಕೆ ನಾನೇನು ಮಾಡಲಿ ಅಂತ ಇಂಪನ ಹೇಳ್ತಾ ಇದ್ರು. ಏನು ಮಾತಾಡ್ತಿದ್ಯಾ, ಹಾಗಿದ್ರೆ ನೀನು ಪ್ರೀತಿ ಬೇಡವಾ ಅಂತ ಕೇಳ್ತಿದ್ದಾರೆ ಶರು. ನೀವು ಅಡುಗೆ ಮಾಡಿ ಅಂದರೆ ಆದರೂ ಕೂಡ ಅವ್ರಿಗೆ ದೃಷ್ಟಿ ಅಡುಗೆನೇ ಇಷ್ಟ ಆಗುತ್ತೆ ಅಂದಾಗ ಏನು ಮಾಡೋದು, ಅವಳ ಕೈ ರುಚಿ ಚೆನ್ನಾಗಿ ಕಾಣಿಸುತ್ತೆ, ಹಾಗಂತ ನೀನು ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ, ಬೇರೆ ರೀತಿ ಟ್ರೈ ಮಾಡಬೇಕು, ಒಂದೇ ಹಕ್ಕಿಲಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತೀನಿ ಅಂತ ಹೇಳಿ ಶರು ಇವತ್ತು ನಾವೆಲ್ಲ ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾಳೆ. ಆ ಕಡೆ ದೃಷ್ಟಿ ಹತ್ರ ದತ್ತ ಕೂಡ ಹೋಗಿದ್ದೆ, ಅಕ್ಕ ನಿನ್ನ ಮನ್ಸಿಗೆ ಘಾಸಿ ಆಗಿದೆ ಅಂತ ಹೇಳಿ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದಾಳೆ. ಹಾಗೆ ತಪ್ಪಾಗಿದೆ ಅಂತ ಅಲ್ಲಿ ರಾಜುಗೂ ಸೈಕಲ್ ಕೊಡ್ಸಿದ್ದಾಳೆ ಅಂತ ಹೇಳ್ತಾರೆ. ನಾವೆಲ್ಲ ಊಟಕ್ಕೆ ಹೋಗ್ತಿದ್ದೀವಿ, ರೆಡಿ ಆಗು ಅಂತ ಕೂಡ ದೃಷ್ಟಿ ಹೇಳ್ತಾರೆ. ಅತ್ತ ಕಡೆ ಹೇಮಾಗೆ ನೀನು ಸರಿಯಾಗಿದ್ದಿದ್ರೆ ನಿನ್ ಗಂಡ ಯಾಕೆ ಇನ್ನೊಬ್ರು ಹುಡುಗಿಯಿಂದ ಬೀಳ್ತಿದ್ದ ಅಂತ ಶರು ಹೇಳಿರೋದ್ರಿಂದ ಅವಳು ಅಳ್ತಿದ್ದಾಳೆ. ಅಲ್ಲಿಗೆ ದೃಷ್ಟಿ ಬಂದಿದ್ದೆ ವಿಷಯ ಗೊತ್ತಾಗತ್ತೆ, ಅವ್ರ ಗಂಡ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ. ಆ ರೀತಿ ಯಾಕೆ ಕನ್ಫರ್ಮ್ ಮಾಡ್ಕೊಂಡ ನಂತರ ಯೋಚನೆ ಮಾಡಿ. ಆಮೇಲೆ ನಿಮ್ಮ ಗಂಡ ಒಳ್ಳೆಯವರೇ ಆಗಿದ್ದು ಅವ್ರು ಹೇಳ್ತಿರೋದೇ ಸತ್ಯ ಆಗಿದ್ರೆ ಆಮೇಲೆ ನಿಮ್ಮ ಮನಸ್ಸಿಗೆ ನೋವಾಗತ್ತಲ್ವ, ನಿಮ್ಮ ಸಂಸಾರಕ್ಕೆ ತೊಂದರೆ ಆಗತ್ತಲ್ವ. ಯಾವತ್ತು ಸತ್ಯ ತಿಳ್ಕೊಂಡ ನಂತರ ಮುಂದುವರಿಬೇಕು ಅಂತ ದೃಷ್ಟಿ ಹೇಮಾಗೆ ಹೇಳ್ತಾರೆ. ಹೇಮಾ ಕೂಡ ಹೌದು ನೀನು ಹೇಳ್ತಿರೋದೇ ಸರಿ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಈ ಕಡೆ ದೃಷ್ಟಿ ಯಾವ ಬಟ್ಟೆ ಹಾಕೊಳ್ಳಿ ಹೊರಗಡೆ ಹೋಗೋದಕ್ಕೆ ಅಂತ ಹೇಳಿ ಅನ್ಕೊಂಡು ರೆಡಿ ಆಗ್ತಿದ್ದಾಳೆ. ಫೈನಲಿ ಎಲ್ಲರ ಜೊತೆ ಹೊರಗಡೆ ಹೋಗ್ತಿದ್ದಾಳೆ. ಈ ಕಡೆ ಶರು ಒಂದು ಮಹಾನ್ ಪ್ಲಾನನ್ನೇ ರಚಿಸಿದ್ದಾಳೆ. ಈ ಕಡೆ ದೃಷ್ಟಿಯ ಒಂದು ಕೆಡ್ಡಾಗೆ ಬೀಳ್ತಾಳೆ. ಈ ಕಡೆ ದೃಷ್ಟಿಯನ್ನ ಮನೆ ಬಿಟ್ಟು ಕಳಿಸೋದ್ರಲ್ಲಿ ಶರು ಯಶಸ್ವಿ ಆಗ್ತಾಳ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.